ಸದನದಲ್ಲಿ ಒಂದು ಗದ್ದಲ ನಡೆಯಿತು ನಾನು ವಿರೋಧ ಪಕ್ಷದ ನಾಯಕನಿದ್ದೇನೆ ಅಲ್ಲಿ ಏನ್ ನಡೆಯಿತು ಅಂತಕ್ಕಂಥದ್ದು ಯಾರಿಗೂ ಗೊತ್ತಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಇಟ್ಟು ಕಾಂಗ್ರೆಸ್ನವರು ಐ ವಾಸ್ ವೆರಿ ಹ್ಯಾಪಿ ಸದನದಲ್ಲಿ ಯಾಕೆ ಅಂತಂದ್ರೆ ಅದಕ್ಕೆ ನಾನು ಹೇಳಿದ್ದು ಕಾಂಗ್ರೆಸ್ನವರು ಅಂಬೇಡ್ಕರ್ ಫೋಟೋನ ವಿರೋಧ ಮಾಡ್ತಿದ್ದವರು ಮೊದಲೆಲ್ಲ ತಲೆ ಮೇಲೆ ಇಟ್ಕೊಂಡು ಎಲೆ ಮೇಲೆ ಇಟ್ಕೊಂಡು ಏನು ಅಂಬೇಡ್ಕರ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್ ಬಿಜೆಪಿ ಧಿಕ್ಕಾರ ಅಂತ ಈ ಕಡೆ ನಮ್ಮ ಬಿಜೆಪಿಯವರೆಲ್ಲ ನಾವೆಲ್ಲ ತಲೆ ಮೇಲೆ ಇಟ್ಕೊಂಡು ಅಂಬೇಡ್ಕರ್ ಜಿಂದಾಬಾದ್ ಕಾಂಗ್ರೆಸ್ ಧಿಕ್ಕಾರ ಅಂತ ಈ ಕಡೆ ಜನತಾ ದಳದವರು ಅಲ್ವಾ ನಮ್ಮ ಜೊತೆಯಲ್ಲಿ ಸೇರ್ಕೊಂಡು ಅವರು ಆಗ್ತಿದ್ರು ನಾನು ನನಗೆ ಆಶ್ಚರ್ಯ ಎಲ್ಲ ನೋಡಿದೆ ನನಗೆ ಎಷ್ಟು ಖುಷಿ ಅಂದ್ರೆ ನಮ್ಮ ಅಂಬೇಡ್ಕರ್ನ ಇಡೀ ಸದನ ಇವತ್ತು ಹೊಗಳೋ ಪರಿಸ್ಥಿತಿ ಬಂತಲ್ಲಪ್ಪ ಇಷ್ಟು ವರ್ಷಗಳ ಕಾಲ ಆದ್ಮೇಲೆ ಅನ್ನೋ ಸಂತೋಷ ಅದಕ್ಕೆ ನಾನು ಹೇಳಿದ್ದು ಅಮಿತ್ ಶಾ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ಬೇಕು ಇಡೀ ದೇಶಕ್ಕೆ ಕೊಟ್ಟರು ಅದನ್ನ ಈಗ ಇನ್ನೆಲ್ಲಿ ಇದು ನಡೀತಾ ಇರಬೇಕಾದ್ರೆ ಮಧ್ಯದಲ್ಲಿ ಏನ್ ನಡೀತು ಅಂತ ಯಾರಿಗೂ ಗೊತ್ತಿಲ್ಲ ಆದ್ರೆ ಆಯ್ತು ಈ ಗಲಾಟೆಯನ್ನು ಇದು ಮಾಡಿ ಸಭಾಪತಿಗಳು ಸ್ವಲ್ಪ ಕಾಲ್ಪಕಾಲ ಮುಂದೂಡಿ ಹೊರಗಡೆ ಹೋದ ತಕ್ಷಣ ನಾವೆಲ್ಲ ಸೇರಿ ಒಂದು ಕಡೆ ಮಾತಾಡ್ತಾ ಕೂತಿದ್ವಿ ಆ ಕಡೆಯವರು ಕಾಂಗ್ರೆಸ್ನವರು ಮಾತಾಡ್ತಾ ಕೂತಿದ್ರು ಅದಾದ ಮುಂದೆ ಹತ್ತೆರಡು ನಿಮಿಷ ಆದ್ಮೇಲೆ ಸಿಟಿ ರವಿ ಅವರು ನಾನೇನು ಅವಾಚ್ಯ ಶಬ್ದಗಳಿಂದ ಬೈದರು ಅಂತೇಳಿ ಆ ಕಡೆಯವರೆಲ್ಲ ಅವರಿಗೆ ಕಂಪ್ಲೇಂಟ್ ಕೊಟ್ಟು ಹೋದ್ರು ಏನಾಯ್ತು ಅಂತ ನಾವು ಕೇಳಿದ್ವಿ ಏನಿಲ್ಲ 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 ಅಂತ ಸಿಟಿ ರವಿ ಅವರು ಹೇಳಿದ್ರು ಅದಾದ್ಮೇಲೆ ಹೊರಗಡೆ ಹೋದ್ರು ಮತ್ತೆ ಬಂದ್ ಕುಳಿತರು ತಿರುಗಿ ಶುರುವಾಯ್ತು ಶುರುವಾದಾಗ ಮತ್ತೆ ಗಲಾಟೆ ಆಯ್ತು ತಿರುಗಿ ಮುಂದೂಡಿ ಹೋದ್ರು ಮೇಲೆ ಈ ವಿಷಯ ದೊಡ್ಡದಾಯ್ತು ಅಲ್ಲೇ ನಡೀತು ಅಂತೂ ಗೊತ್ತಿಲ್ಲ ಅದಾದ ಮೇಲೆ ವಾದ ವಿವಾದಗಳು ನಡೆಯಿತು ಕಂಪ್ಲೇಂಟ್ ಇವ್ರು ಕೊಟ್ಟರು ಅವ್ರು ಕೊಟ್ಟರು ಸಿ ಟಿ ರವಿ ಅವರು ಊಟಕ್ಕೆ ಹೋದ್ರು ನನ್ನನ್ನು ಕರೆದ್ರು ನಾನು ಹೋಗ್ಲಿಲ್ಲ ಸಭಾಪತಿಗಳು ಕರೆದ್ರೆ ನಾನು ಇಲ್ಲೇ ಇರ್ಬೇಕಾಗ್ತದೆ ನೀವು ಹೋಗಿ ಬನ್ನಿ ಅಂತ ಅವ್ನು ಕಳಿಸಿ ಅಲ್ಲೇ ಇದ್ದೆ ನಾನು ಅದಾದ್ಮೇಲೆ ಅವರು ಊಟ ಮಾಡಿ ಬರ್ತಿರ್ಬೇಕಾದ್ರೆ ಹೊರಗಡೆ ಹೋಗಿ ಅಲ್ಲಿ ಅವ್ರ ಮೇಲೆ ಅಟ್ಯಾಕ್ ಆಯಿತು ಗುಂಡಗಳು ಅಟ್ಯಾಕ್ ಮಾಡಿದ್ರು ಒಳಗಡೆ ಬಂದ ಮೇಲೆ ಅಶೋಕ್ ಅವರು ಏನೋ ಮಾತಾಡಬೇಕು ಇಲ್ಲಿ ಬನ್ನಿ ಅಂತ ಪಡಿಸಲೇ ಕರೆದಿದ್ರಂತೆ ಅಲ್ಲಿಗೆ ಹೋದ್ರು ಹೋಗಿ ಈಚೆ ಬರ್ತಿರ್ಬೇಕಾದ್ರೆ ಶ್ರೀಮತಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅಕ್ಕ ನಮ್ಮ ಅಕ್ಕ ಅವರ ಪಿಯರು ಇನ್ನೂ ಕೆಲವರೆಲ್ಲ ಸೇರಿಕೊಂಡು ಒಂದು ಇನ್ನೂರು ಜನ ಸೇರ್ಬಿಟ್ಟಿದ್ದಾರೆ ಎಲ್ಲ ಒಳಗಡೆ ಬಂದ್ಬಿಟ್ಟಿದ್ದಾರೆ ಇಲ್ಲಿ ರಮೇಶ್ ಒಳಗಡೆ ಬಂದ್ಬಿಟ್ಟಿದ್ದಾರೆ ಗೇಟ್ ಹೊಡಿತಾರೆ ಏನು ಅಂತ ಸಭಾಪತಿಗಳು ಕರೆದರು ಹೇಳಿದ್ದಾರೆ ಟ್ರೈನ್ ಸ್ವಲ್ಪ ಅಂತ ಕರೆದೇ ನಾನು ಕರೆದ್ರೆ ಫೋನ್ ಎತ್ತಿದ್ರು ಏನ್ ಕೊಳೋ ಅಂತ ಏನು ಕಳಿಸೋದಿಲ್ಲ ಇಲ್ಲ ನನ್ನ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅವ್ರು ನನ್ನ ಸಭಾಪತಿ ಹೇಳಿದೆ ಏನ್ ಸರ್ ಅಟ್ಯಾಕ್ ಮಾಡ್ತಿದ್ದಾರೆ ಅವ್ರು ಹೇಳಿ ಜಿ ಪಿ ಅವ್ರಿಗೆ ಇಮಿಡಿಯೇಟ್ಲಿ ಕಲ್ಸಿದ್ರು ನಾನು ಹೋಗಿ ಅವನ್ನ ಇದು ತಪ್ಪಿಸಿ ಎಲ್ಲ ಆಗಿ ಅಲ್ಲಿ ಆಗ್ಲೇ ಗೇಟ್ ಎಲ್ಲ ಒದಿಯೋದು ಅವ್ರು ನಡೆಯೋದು ಎಲ್ಲ ಮಾಡಿ ಆಗಿತ್ತು ಅವ್ರನ್ನ ಮೆತ್ತಗೆ ಕಡ್ಕೊಂಡು ಬಂದ್ವಿ ಸಭಾಪತಿ ಅವ್ರ ಮುಂದೆ ಕುಡಿಸಿದ್ವಿ ಇದು ನಡೆದಿದ್ದನ್ನು ಹೇಳ್ತಾ ಇದ್ದೀನಿ ನಿಮ್ಗೆ ಆದ್ರೆ ಅವರೆಲ್ಲ ಹೇಳಿದ್ರು ಸರಿಯಪ್ಪ ಅದೇನಾಗಿದೆ ನಾನು ನೋಡ್ತೀನಿ ನೋಡ್ರಿ ಈ ಯಾತ್ರಿ ಪೊಲೀಸ್ ಇವರೆಲ್ಲ ಇವ್ರನ್ನೆಲ್ಲ ರಕ್ಷಣೆ ಮಾಡಬೇಕಾದ ನಿಮ್ದಲ್ಲ ಮಾಡ್ರಿ ಅಂತ ಹೇಳಿ ಅವ್ರನ್ನ ಕಳಿಸ್ಬಿಟ್ರು ಅದಾದ್ಮೇಲೆ ನಾನೆಲ್ಲ ಪರಿಶೀಲನೆ ಮಾಡ್ತೀನಿ ಅಂತೇಳಿ ಅವರ ವಾಯ್ಸ್ ರೆಕಾರ್ಡ್ಸು ಮತ್ತೆ ಇದು ವಿಡಿಯೋ ಎಲ್ಲ ತಿಳಿಸಬೇಕು ಎಲ್ಲ ಏನೋ ಅವ್ರಿಗೆ ಸಿಕ್ಕಿದ್ವಿ ಒಂದು ಗಂಟೆ ಆಗಿದ್ದಿದ್ದು ಕೊನೆಯಲ್ಲಿ ಐದು ಗಂಟೆ ತನಕ ಇದು ನಡೆದೋಯ್ತು ಐದು ಬರೆಯಷ್ಟೊತ್ತಿಗೆ ಒಂದು ಒಂದು ರೂಲಿಂಗ್ ಕೋರ್ಟ್ ನಾನೆಲ್ಲ ಪರಿಶೀಲಿಸಲಾಗಿ ಎಲ್ಲೂ ಏನೂ ಇಲ್ಲ ಆದ್ರಿಂದ ನಿಮ್ಮ ಆತ್ಮಸಾಕ್ಷಿಗೆ ನಾನು ಹೇಳ್ತೇನೆ ಆಯ್ತಾ ಇದನ್ನು ನೀವು ಇದನ್ನ ಮುಂದುವರಿಸಬಾರ್ದು ಇದು ದಿಸ್ ಇಸ್ ಮೈ ರೂಲಿಂಗ್ ಐ ಆಮ್ ದಿ ಕಸ್ಟೋಡಿಯನ್ ಆಗ್ತಿ ತಾವು ಆದ್ರಿಂದ ನಾನು ಇವಾಗಲೇ ಇವರು ಹೇಳಿದ್ದೇನೆ ಡಿ ಜಿ ಪಿ ಅವರು ಹೇಳಿದ್ದೇನೆ ಅಂತ ಹೇಳಿ ಅವರು ಮೂರು ಸಾರಿ ಕರೆಸಿ ನೋಡಿ ಇವರನ್ನ ಮನೆಯವರೆಗೂ ತಲುಪೋವರೆಗೂ ಅವರ ರಕ್ಷಣೆ ನಿಮ್ಮ ಜವಾಬ್ದಾರಿ ಅಂತ ಹೇಳಿ ಆದೇಶ ಮಾಡಿ ಕಳಿಸಿ ಇದಾದ ನಂತರ ಅಲ್ಲಿ ನಾವು ಕೂಡ ಮೆಟ್ಲ ಮೇಲೆ ಹೋದ್ರಿ ಒಂದು ಹತ್ತು ನಿಮಿಷ ಪ್ರೊಟೆಸ್ಟ್ ಮಾಡಿರ್ಲಿಲ್ಲ ಪೊಲೀಸ್ನವರು ವಿಧಾನಸೌಧಕ್ಕೆ ಐವತ್ತು ಸುವರ್ಣಸೌಧಕ್ಕೆ ಒಳಗೆ ಬಂದ್ರು ಅಲ್ಲಿ ಬಂದು ನಮ್ಮನ್ನೆಲ್ಲ ಬಿಟ್ಟು ಇವರೊಬ್ಬರಿಗೆ ಸಪರೇಟ್ ಆಗಿ ಎಂಥ ಗಾಡಿಯನ್ನು ತಗೊಂಡು ಕಾನಾಪುರಕ್ಕೆ ಹೋದ್ರು ನಮ್ಮನ್ನು ಬೇರೆ ಕಡೆ ಕಳಿಸಿ ಇದೆಲ್ಲ ಆಗಿದ್ದು ಕಾನೂನು ಬಾಹ್ಯ ಯಾಕೆಂದ್ರೆ ಕಾಂಗ್ರೆಸ್ ಇದು ಸದನದಲ್ಲಿ ನಡೆದಿದ್ದನ್ನ ಒಂದು ಸಾರಿ ರೂಲಿಂಗ್ ಕೊಟ್ಟ ಮೇಲೆ ಸಭಾಪತಿ ಇಟ್ ಈಸ್ ಅನ್ಕ್ವಶನಬಲ್ ನೀವು ಅವ್ರನ್ನ ಹೋಗಿ ಪ್ರಶ್ನೆ ಮಾಡ್ತೀರಾ ಕೋರ್ಟ್ ಅಲ್ಲಿ ಸಾಧ್ಯ ಇದೆ ನಿಮಗೆ ಅವ್ರನ್ನ ನೀವು ಪ್ರಶ್ನೆ ಮಾಡೋಕ್ಕಾಗಲ್ಲ ಮತ್ತೆ ಹೇಗೆ ನೀವು ಇದು ಮಾಡ್ತೀರಿ ಎಲ್ಲಿ ಕಂಪ್ಲೇಂಟ್ ಕೊಡ್ತೀರಿ ನೀವು ಸಿಟಿ ರವ್ಯೂ ಅವ್ರನ್ನ ಗಿಂತ ಕೆಟ್ಟದಾಗಿ ನಡ್ಸ್ಕೊಡ್ರಿ ನನಗ್ ಅನಿಸ್ತಕ್ಕಂಥದ್ದು ಮಾನ್ಯ ಸಭಾಪತಿಗಳನ್ನ ಇವರೆಲ್ಲರೂ ಸೇರಿ ಅಪಮಾನ ಮಾಡಿದ್ದಾರೆ